Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ಬೆಳಿಗ್ಗೆ ಬೆಳಗ್ಗೆ ಇವತ್ತು ಯಾವುದೇ ಥರ ವಾಕ್ ಇಲ್ಲ, ಏನಿಲ್ಲ. ಮಳೆ ಇರೋ ಕಾರಣಕ್ಕೆ ಎದ್ದೇಳದೆ 8:30, 9 ಗಂಟೆ ಆಗುತ್ತೆ. ಸೊ ಇದು ಡೈರೆಕ್ಟಾಗಿ ಟಿಫನ್ನೇ ಮಾಡ್ಕೊಳ್ಳೋದು. ದೋಸೆ ಮಾಡಿದೆ. ದೋಸೆ ಜೊತೆಗೆ ವೆಜಿಟೇಬಲ್ಸ್ ಇರಬೇಕಲ್ವ? ಯಾಕಂದರೆ ನಾನು ಏನು ಪಲ್ಯ ಮಾಡಲಿಲ್ಲ. ನಿನ್ನೆ ಮಾಡಿದಂತಹ ಕಡಲೆ ಪಲ್ಯನೇ ಇತ್ತು. ಅದೇ ಸಾಕಾಗುತ್ತೆ ದೋಸೆಗೆ ಅಂತ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಸಲಾಡ್ ಬೇಜಾರಾಗುತ್ತೆ ಡೈಲಿ ಮೂರೊತ್ತು ಸಲಾಡ್ ತಿನ್ನೋಕ್ಕೆ. ಹಾಗಾಗಿ ನಾನು ಇಲ್ಲಿ ವೆಜಿಟೇಬಲ್ಸ್ನ ಸ್ವಲ್ಪ ತುರ್ಕೊಂಡು ಕ್ಯಾಬೇಜ್ ಮತ್ತು ಮೂಲಂಗಿ ಹಾಕಿದ್ದೀನಿ, ಹಾಗೆ ಕ್ಯಾರೆಟ್ ಹಾಕಿದ್ದೀನಿ. ಇದಿಷ್ಟು ದೋಸೆ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಆಯಿಲೆಲ್ಲ ಹಾಕೋಕ್ಕೆ ಹೋಗಬೇಡಿ, ಹೆಚ್ಚು ಟ್ರಾನ್ಸ್ಪೇರ್ಟ್ ಆಗುತ್ತೆ. ಹಾಗಾಗಿ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ದೇಹಕ್ಕೆ ತುಂಬ ಒಳ್ಳೆಯದು. ನಾನಂತೂ ತುಪ್ಪ ತಿಂತೀನಿ, ಬಟ್ ದಪ್ಪ ಅಂತೂ ಆಗಲ್ಲ. ಅಗತ್ಯಕ್ಕಿಂತ ಹೆಚ್ಚಾಗಿ ತಿನ್ನಲ್ಲ. ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟೇ ತಿಂತೀನಿ. ನೀವು ಅಷ್ಟೇ, ಎಷ್ಟು ಬೇಕು ಅಷ್ಟೇ ತಿನ್ನಿ, ತುಂಬ ಒಳ್ಳೆಯದು. ನೋಡೋಕ್ಕಂತೂ ಯಮ್ಮಿ ಯಮ್ಮಿ ಆಗಿದೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿತ್ತು. ನೀವು ವೆಜಿಟೇಬಲ್ಸ್ ಏನು ಆ್ಯಡ್ ಮಾಡೋದು ಅಂತ ಯೋಚನೆ ಇದ್ದರೆ ಈ ಥರ ಈ ಐಡಿಯಾ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೇ ಬಿ ಎಲ್ಲರೂ ಈ ಥರ ಮಾಡಬಹುದು, ಇಲ್ಲ ಮಾಡ್ದೂ ಇರಬಹುದು. ನಾನಂತೂ ದೋಸೆ ಮಾಡಿದಾಗೆಲ್ಲ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಹಾಕ್ಕೊಳ್ತೀನಿ. ಪ್ರೋಟೀನಿಗೆ ಏನು ಮಾಡೋಣ? ನಾನು ಪ್ರೋಟೀನಿಗೆ ಚೀಸ್ ತೊಗೊಳ್ತೀನಿ. ಎಸ್, ಈ ಥರ ದೋಸೆ ಮಾಡಿದಾಗ ನಾನು ಎಕ್ಸ್ಟ್ರಾ ಚೀಸ್ ಹಾಕ್ಕೊಂಬಿಡ್ತೀನಿ. ಸಕ್ಕತ್ತಾಗಿರುತ್ತೆ. ಲೈಕ್ ಏನೋ ಎಲ್ಲೋ ಹೊರಗಡೆ ಹೋಗಿ ಏನೋ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇದ್ದೀನೇನೋ ಅನ್ನೋ ಫೀಲ್ ಬಂದುಬಿಡುತ್ತೆ. ಹಾಗಾಗಿ ನೀವು ಚೀಸು, ಪನ್ನೀರು ಇದೆಲ್ಲ ತಿನ್ನಿ. ಅಂದರೆ ಲಿಮಿಟಾಗಿ ತೊಗೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದೇ. ಸೊ ಪನ್ನೀರ್ ತಿಂದರೆ ದಪ್ಪ ಆಗ್ತಾರೆ, ಅಯ್ಯೋ ಚೀಸು ತಿನ್ನಬೇಡಿ ದಪ್ಪ ಹೋಗ್ಬಿಡ್ತೀರಾ. ನಾನಂತೂ weekly twice or three time cheese ತಿಂದೇ ತಿಂತೀನಪ್ಪ. ದಪ್ಪ ಅಂತೂ ಆಗ್ತಾಯಿಲ್ಲ ಅಟ್ ಪ್ರೆಸೆಂಟು, weight lose ಜರ್ನಿಯಲ್ಲಿ ಇದ್ದೀನಿ. ಸೊ ವೆಯ್ಟ್ ಅಂತೂ 78.4 ಇದೆ. ಬಟ್ ಈ ಟೈಮಲ್ಲಿ ವೇರಿಯೇಷನ್ ಆಗ್ತಾ ಇದೆ, because ನಾನು ನನ್ನ ಮಂತ್ಲಿ ಸೈಕಲಲ್ಲಿ ಇದ್ದೀನಿ. ಹಾಗಾಗಿ ಸೊ ಕೇಳ್ತಿದ್ರು ಎಷ್ಟಾಗುತ್ತೆ. ನಾನು ಒಂದು ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದೆ, ವೇರಿಯೇಷನ್ ತೋರಿಸ್ತಾ ಇದೆ, ಕಡಿಮೆ ತೋರಿಸ್ತಾ ಇದೆ ನನ್ನ ಅನಿಸಿಕೆ ಪ್ರಕಾರ. ಮೇ ಬಿ ಇನ್ನೂ ಜಾಸ್ತಿ ಇರಬೇಕು, ಯಾಕಂದರೆ ಲಾಸ್ಟ್ ಒನ್ ವೀಕ್ ಚೀಟ್ ಮೀಲ್ ತುಂಬ ಆಗಿದೆ. ಹಾಗಾಗಿ ನನ್ನ ಮಗಳಿಗೆ ಹೊಟ್ಟೆ ಉರ್ಸ್ಕೊಂಡು ತಿಂತಾಯಿದ್ದೀನಿ. ಅವಳು ತುಪ್ಪ ದೋಸೆ ತೊಗೊಂಡ್ಳು, ನಾನು ಚೀಸೆಲ್ಲ ಹಾಕಿ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೆ ಹೊಟ್ಟೆ ಉರಿಸ್ತಾ ಇದ್ದೀನಿ ಅವಳು. ಅವಳಂತೂ ಹೊಟ್ಟೆ ಫುಲ್ಲಾಗಿದೆ, ನಂಗೆ ಬೇಡವೇ ಬೇಡ. ಅವಳಿಗೊಂದ್ಸಲ ಹೊಟ್ಟೆ ತುಂಬಿತು ಅಂದರೆ ಮತ್ತೆ ಊಟ ತಿಂಡಿ ಬೇಕು ಅಂತ ಇದು ಮಾಡೋಕ್ಕೋಗಲ್ಲ. ಅವಳದು ಟಿಫನ್ ಆಗಿದೆ, ಅವಳು ಏನು ಮಾಡ್ತಾಯಿದ್ದಾಳೆ, ಅವಳು ಸ್ನ್ಯಾಕ್ಸ್ ಟೈಮ್ ಆಗಿದೆ, ನಂದು ತಿಂಡಿ ಟೈಮ್ ಆಗಿತ್ತು. ಅವಾಗ ಮನೆ ಕೆಲಸ, ಲೈಕ್ ನಂದು ಏನು ವರ್ಕ್ ಇರುತ್ತೆ ಅದು ಮುಗಿಸ್ಕೊಂಡು ನಾನು ಟಿಫನ್ ಮಾಡೋದು ಅರೌಂಡ್ 11 ಓ ಕ್ಲಾಕ್ ಆಗೋಗ್ಬಿಡುತ್ತೆ ಒಂದೊಂದು ಟೈಮಲ್ಲಿ. 11 ಗಂಟೆ ಆ್ಯಕ್ಚುಲಿ ನಾನು ಟಿಫನ್ ಮಾಡಬೇಕಾದ್ರೆ. 10 ಓ ಕ್ಲಾಕ್ ತನಕ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿರ್ಬೇಕಾಗತ್ತೆ. 10 to 10:30, 11 ಒಳಗಡೆ ನಂದು ಕ್ಲೈಂಟ್ಸ್ ಏನು ಮೀಲ್ ಪಿಕ್ಚರ್ ಶೇರ್ ಮಾಡಿರ್ತಾರೆ ಅದನ್ನು ಚೆಕ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಟಿಫನ್ ಮಾಡಬೇಕಾದ್ರೆ ಮೇಲ್ ಪಿಕ್ಚರ್ ಶೇರ್ ಚೆಕ್ ಮಾಡೋದಕ್ಕಾಗೋಲ್ಲ, ಮೆಸೇಜ್ ಮಾಡಬೇಕಾಗಿರುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು 11 ಟು 11:30 ನಾನು ಫ್ರೀ ಇರ್ತೀನಿ. ಆ ಟೈಮಲ್ಲಿ ತಿಂಡಿ ತಿಂತೀನಿ. ನನ್ನ ಮಗಳಂತೂ ಪೊಮಗ್ರಾನೇಟ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ. ಆದಷ್ಟು ಅವಳು ಖಾಲಿ ಮಾಡಲ್ಲ, ನಾನು ಸ್ವಲ್ಪ ಖಾಲಿ ಮಾಡ್ತೀನಿ. ಆಸೆ ಮಕ್ಕಳಿಗೆ, ಏನು ಕಂಡ್ರು ಅದಷ್ಟು ನಾನೇ ತಿಂದ್ಬಿಡ್ತೀನಿ ಅಂತ. ಅದನ್ನು ಕಾಳು ತಿಂದ್ಬಿಟ್ಟು, ಅಮ್ಮ ಬೀಜ ಗಟ್ಟಿ ಇದೆ ಅಮ್ಮ, ಬೇಡ ನೀನೇ ತಿನ್ನು ಅಮ್ಮ ಅಂತ ಕೊಟ್ಟು ಹೋಗ್ತಾಳೆ. ನಾನು ತಿಂದೆ, ವೀಡಿಯೋ ಮಾಡೋದು ಮರೆತೆ. ಈ ಟಾಪ್ ಏನು ನೋಡ್ತಾ ಇದ್ದೀರಾ, ತುಂಬ ದಿನಗಳ ಮೇಲೆ ಹಾಕಿರೋದು. ಆ್ಯಕ್ಚುಲಿ ಮನೇಲಿ ನಾನು ಟಾಪ್ಸ್ ವೇರ್ ಮಾಡಲ್ಲ ಜಾಸ್ತಿ, ಟಿ ಶರ್ಟ್ಸ್ ಪ್ಯಾಂಟ್ ಹಾಕ್ತಾಯಿದ್ದೆ. ಈಗ ತುಂಬ ಚಳಿ ಇತ್ತು, ಅದಕ್ಕೆ ಟಾಪ್ಸ್ ವೇರ್ ಮಾಡ್ತಾಯಿದ್ದೆ. ನನ್ನ ಮಗಳು ಹಾಕೊಳ್ಳೋದಕ್ಕೆ ಬಿಡಲ್ಲ, ಅವಳು ಟಿ ಶರ್ಟ್ ಪ್ಯಾಂಟಲ್ಲಿ ನೋಡಿ ಅದೇ ಬಟ್ಟೆ ಹಾಕೊಬೇಕು ಅಂತ ಅಳ್ತಾ ಇರ್ತಾಳೆ. ಸೊ ನೋಡಿದ್ರಲ್ಲ ಎಷ್ಟು ದಪ್ಪ ಇದು, ಇವಾಗ ಹೆಂಗಾಗಿದ್ದೀನಿ ಅಂತ ಮನೆ ಊಟ ಮಾಡಿಕೊಂಡು. ಇದು ನೋಡಿ ತಿಂಡಿ ಪೋತಿ, ಇದು ತುಂಬ ತಿಂಡಿ ಪೋತಿ. ಇವಾಗ ನೋಡ್ತು ಅಂದರೆ ಆ ಬಟ್ಟೆಗೂ ಈ ದಿವ್ಯನಿಗೂ ಇರೋ ಚೇಂಜಸ್ ತುಂಬ ಇದೆ. ಆವಾಗ ಜಂಕ್ ಫುಡ್ಡು, ಇವಾಗಂತೂ ಹೆಲ್ದಿ ಫುಡ್ಡು. ಇವಾಗಲೂ ಕೇಕ್ ತಿಂತೀನಿ, ಜಂಕ್ ಫುಡ್ ತಿಂತೀನಿ, ಬಟ್ ನಾನು ಲಿಮಿಟಲ್ಲಿ ನಾನು ತಿಂತೀನಿ. ಏನು ಗುರು ಇವಳು ಬರೀ ತಿಂಡಿ ತಿನ್ನೋದು ಇದ್ರ ಬಗ್ಗೆ ಹಾಕ್ತಾ ಇದ್ದಾಳೆ ಅಂತನಾ? ನಾನು ಹಾಕ್ತಿರೋದೇ ಹೆಲ್ತ್ ಬಗ್ಗೆ. ಇನ್ನೇನು ಮಾಡೋದು, ನಾನು ಏನು ಹೆಲ್ತಿಯಾಗಿ ತಿಂತೀನಿ ಅನ್ನೋ ಶೋ ಮಾಡಲೇಬೇಕು, ತೋರಿಸ್ಲೇಬೇಕಾಗತ್ತೆ. ಕೆಲವ್ರಿಗೆ ಇರಿಟೇಷನ್ ಆಗ್ಬೋದು, ಬಟ್ ಕೆಲವ್ರಿಗೆ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಮಗಳು ಕಾರ್ಟೂನ್ ನೋಡ್ತಾ ಇದ್ದಾಳೆ. ಕಾರ್ಟೂನ್ ನೋಡಿ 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 ನನಗೂ ಕಾರ್ಟೂನ್ ಹುಚ್ಚಿಡಿಸ್ಬಿಟ್ಟಿದ್ದಾಳೆ. ನಾನು ಕಾರ್ಟೂನ್ ಚಾನಲೇ ನೋಡ್ತಾ ಇದ್ದೀನಿ ಅವಳ ಜೊತೆ ಸೇರಿಕೊಂಡು. ಯಾರು ಬಂದರೂ TV ಚಾನಲೆಲ್ಲ ಚೇಂಜ್ ಆಗೋಂಗಿಲ್ಲ, ಕರೆಕ್ಟಾಗಿ ಕಾರ್ಟೂನ್ ಚಾನಲ್ ಮಾತ್ರ ಇರಬೇಕು. ಮಧ್ಯಾಹ್ನ ಊಟಕ್ಕೆ ನಾನು ಏನೂ ಮಾಡ್ಕೊಳ್ಳಿಲ್ಲ, ದೋಸೆ ಇತ್ತು. ಸೊ ದೋಸೆ ಬೇಡ ಅಂದ್ಬಿಟ್ಟು ಮಗಳಿಗೆ ಅನ್ನ ತುಪ್ಪ ಮಾಡಿಕೊಟ್ಟೆ. ನಾನು ಹಣ್ಣು, ಓಟ್ಸು, ನಟ್ಸು ಎಲ್ಲ ಹಾಕಿ ಸ್ಮೂದಿ ಮಾಡಿಕೊಂಡೆ. ಸೊ ಸಮ್ಟೈಮ್ಸ್ ಈ ಥರನೂ ಮಾಡ್ಕೊಬಹುದು. ಇದೇನು ಅನ್ಹೆಲ್ದಿ ಅಲ್ಲ, ಲೈಕ್ ಇದರಲ್ಲಿ ಫ್ಯಾಟ್ ಇದೆ, ಫೈಬರ್ ಇದೆ, ಆ್ಯಂಡ್ ಮಿಲ್ಕ್ ಆ್ಯಡ್ ಮಾಡ್ತು ಅಂತಂದರೆ ನಿಮಗೆ ಪ್ರೋಟೀನು ಬರುತ್ತೆ, ಓಟ್ಸ್, ಕಾರ್ಬ್ಸ್, ಸೊ ಕಂಪ್ಲೀಟ್ ಆಗುತ್ತೆ ಮೀಲು. ಹಾಗಾಗಿ ಈ ಥರ ಮೀಲು ಟ್ರೈ ಮಾಡಬಹುದು. ಬಟ್ ಇದನ್ನೇ 3 ಟೈಮ್ಸ್ ತೊಗೋಬೇಕಾ? ಖಂಡಿತ ಇಲ್ಲ, ಯಾವಾಗಲಾರು 1 ಟೈಮ್ ತೊಗೊಬಹುದು. ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನೋಡಿ, ನಾನು ಸ್ಮೂದಿ ತೊಗೊಂಡು ಕೂಡ ನನ್ನ ಕ್ಲೈಂಟ್ಸ್ದು ಮೀಲ್ ಪಿಕ್ಚರ್ ಶೇರ್ ಚೆಕ್ ಮಾಡ್ತಾ ಇದ್ದೀನಿ. ಸೊ ನನ್ನ ಟೈಮ್ ಸೇವ್ ಆಗೋದಕ್ಕೆ ಏನು ಈಸಿ ಆಗಿರುತ್ತೆ ಫುಡ್ಡು, ಅದನ್ನು ನಾನು ಸ್ವಲ್ಪ ಸ್ವಲ್ಪ ಕಣ್ಣಿಟ್ಕೊತಾ ಇದ್ದೀನಿ. ಇವಾಗ ನಾನು ಶೇರ್ ಕೂಡ ಮಾಡ್ತಾ ಇದ್ದೀನಿ, ಲೈಕ್ ಈ ಥರ ಮಾಡ್ಕೊಳ್ಳಿ ಅಂತ. ಸೊ ಬೋರ್ ಆಗಿದ್ದರೆ ನಾಳೆಯಿಂದ ಖಂಡಿತ ವೀಡಿಯೋಸ್ ಹಾಕಲ್ಲ, ಲೈಕ್ ನಾನು ಊಟ ತಿಂಡಿ ತಿನ್ನೋದು ಇದೆಲ್ಲ. ಯಾಕಂದರೆ ನನ್ನ ಅಕ್ಕ ನಂಗೆ ಬೈತಾಯಿದ್ಲು, ಡೈಲಿ ಒಂದೇ ವಿಡಿಯೋ ಹಾಕ್ತೀಯಾ, ಚೇಂಜ್ ಮಾಡು ಚೇಂಜ್ ಮಾಡು ಅಂತ. ಬಟ್ ನಾನು ಡೈಲಿ ಒಂದೇ ಥರ ಇರ್ತೀನಿ, ನಾನು ಏನು ಮಾಡೋದು?
ಇವನಿಗಂತೂ ಮಸಾಲಾ ಟೀ, ಇತ್ತೀಚೆಗಂತೂ ಯಾಕೋ ಮಸಾಲಾ ಟೀ ತುಂಬ ಇಷ್ಟ ಆಗೋಗ್ಬಿಟ್ಟಿದೆ. ಸಂಜೆ 4:30 5 ಗಂಟೆ ಆಯಿತು ಅಂದರೆ ಸಾಕು, ಮಸಾಲ ಟೀ ಮಾಡ್ಕೊಳ್ಳೋಣ. ಶುಂಠಿ ಹಾಕು, ಏನೇನು ಮಸಾಲ ಬೇಕೆಲ್ಲ ಹಾಕು, ಹಾಲು ಹಾಕು ಆ್ಯಂಡ್ ಬೆಲ್ಲ ಸಖತ್ತಾಗಿದೆ ರೀ, ಯೂಸ್ ಮಾಡಿ. ಬಟ್ ಬೆಲ್ಲದ ಟೇಸ್ಟ್ ಥರನೇ ಬರುತ್ತೆ ಪ್ಲಾಮ್ ಬೆಲ್ಲ. ಹಾಗೆ ಕಡಲೆ ಬೀಜ. ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲಿಲ್ಲ ಅಂದರೆ ಬರೋಳು, ಅಮ್ಮ ನನಗೂ ಸ್ವಲ್ಪ ಕಡಲೆ ಬೀಜ ಬೇಕು ಅಂತ. ಏನೋ ಒಂಥರ ಫೀಲ್ ಆಗುತ್ತೆ, ಏನೋ ಇಷ್ಟೆಲ್ಲ ತಿಂದಿನೂ ವೆಯ್ಟ್ ಲಾಸ್ ಆಗ್ತೀವಲ್ಲ ಗ್ರೇಟ್ ಅಂತ. ಬಟ್ ಕೆಲವರು ಬರೀ ಚಪಾತಿ ಅಂತೆ, ಬರೀ 2 ದೋಸೆ, ರಾಗಿ ಗಂಜಿ, ಅಯ್ಯಪ್ಪ ಇದೆಲ್ಲ ನೆನೆಸ್ಕೊಂಡ್ರೆ ನನ್ನ ಕ್ಲೈಂಟ್ಸು ನಾನೇ ಭಾಗ್ಯವಂತರು ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೇನು ಇಷ್ಟ ಅದೆಲ್ಲ ತಿನ್ಕೊಂಡು ವೆಯ್ಟ್ ಲಾಸ್ ಆಗ್ತಾಯಿದ್ದೀವಿ ಅನ್ನೋದು. ಸೊ ಸ್ನ್ಯಾಕ್ಸ್ ಆಯಿತು. ಇದ್ರ ಮಧ್ಯೆ ವಾಕ್ ಕೂಡ ಮಾಡಿದ್ದೀನಿ, ಸ್ಟೆಪ್ಸ್ ಕೌಂಟ್ ಕೂಡ ಕಂಪ್ಲೀಟ್ ಮಾಡ್ಕೊತೀನಿ. ಅರೌಂಡ್ 10,000 to 12,000 reach ಆಗ್ತಾಯಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಸೊ ಬೆಳಿಗ್ಗೆ ದೋಸೆ ಇಟ್ಟಿತ್ತಲ್ವ, ಯಾಕೆ ನಾಳೆ ತನಕ ಇಡೋದು ವೇಸ್ಟ್ ಆಗುತ್ತೆ. ಸೊ ನೈಟ್ ಅದನ್ನೇ ಪಡ್ಡು ಮಾಡ್ಕೊಂಬಿಟ್ಟೆ, ತರಕಾರಿ ಎಲ್ಲ ಹಾಕಿ. ಪಡ್ಡು ಕಲ್ಲು ಯಾರು ಕೇಳ್ತು ಅಂದರೆ ಇದು ಬಂದು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಪಡ್ಡು ನೋಡಿ, ನಾನು ಕ್ಯಾರೆಟ್ ಹಾಕಿದ್ದೀನಿ, ಸೊಪ್ಪು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಇದೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಸೊ ನಂಗೆ ವೆಜಿಟೇಬಲ್ಸು ಇದೆ, ಬಟ್ ಇದು ಇಷ್ಟರಲ್ಲಿ ವೆಜಿಟೇಬಲ್ಸ್ ಸಾಕಾಗುತ್ತಾ? ಖಂಡಿತ ಇಲ್ಲಪ್ಪ, ನೀವು ಎಕ್ಸ್ಟ್ರಾ ವೆಜಿಟೇಬಲ್ಸ್ ಆ್ಯಡ್ ಮಾಡಲೇಬೇಕು. ಎಕ್ಸ್ಟ್ರಾ ಆಯಿಲ್ ಕೂಡ ಹಾಕಿದ್ದೀನಿ. ಇದು ಆಯಿಲಿ ಫುಡ್ಡೇ ನೋಡಿದ್ರಾ? ಆಯಿಲಿ ಫುಡ್ ನಾನು ಬಿಟ್ಟಿದ್ದೀನಾ? ಇಲ್ಲ, ನಾನು ತಗೊಳ್ತೀನಿ, ಆದರೆ ಲಿಮಿಟಲ್ಲಿ ತೊಗೊಳ್ತೀನಿ. ನೀವು ಅಷ್ಟೇ ಲಿಮಿಟಲ್ಲಿ ತೊಗೊಳ್ಳಿ. ಬಿಸಿ ಬಿಸಿ ಪಡ್ಡು ರೆಡಿ ಇದೆ. ಹಾಗೆ ನನ್ನ ಪ್ಲೇಟ್ ಈ ಥರ ಇದೆ, ಚಟ್ನಿ, ಪಡ್ಡು, ಕಾಳು, ಸೌತೆಕಾಯಿ. ಎಸ್, ನನ್ನ ಫುಡ್ ರೆಡಿ. ನೋಡಿ, ಇಷ್ಟೆಲ್ಲ ತಿಂದು ಎಮ್ಮೆ ಥರ ತಿಂದು ಆದರೂ ಸಣ್ಣ ಹಾಕ್ತಾಯಿದ್ದೀವಿ. ನೀವು weight loss ಜರ್ನಿ ಶುರು ಮಾಡ್ತೀರಾ, ವಿತೌಟ್ ಕೋಚ್ ಶುರು ಮಾಡ್ತೀರಾ, ಒಳ್ಳೆಯದು. ಆದರೆ ಊಟ ತಿಂಡಿ ಬಿಟ್ಟರೆ ಸಣ್ಣ ಆಗ್ತೀವಿ ಅನ್ನೋದನ್ನ ಮಾತ್ರ ತಲೆಯಿಂದ ತೆಗೆದಾಕ್ಬಿಡಿ. ಊಟ ತಿಂಡಿ ತಿನ್ಕೊಂಡೇ ವೆಯ್ಟ್ ಲಾಸ್ ಆಗಬೇಕು ಹೊರತು ಯಾವುದೇ ಊಟ ತಿಂಡಿ ಬಿಟ್ಟಂತ ವೆಯ್ಟ್ ಲಾಸ್ ಆಗಬೇಡಿ ದಯವಿಟ್ಟು. ಮಸಲ್ಸ್ ಲಾಸ್ ಆಗುತ್ತೆ. ಮಸಲ್ಸ್ ಲಾಸ್ ಆಯಿತು ಅಂದರೆ ಖಂಡಿತ ನೀವು ಪೇಷೆಂಟ್ ಥರ ಕಾಣ್ತೀರಾ. ಈಗ ನಾನೇ ನೋಡಿರಿ, ನಾನು 40 kg ಹತ್ತತ್ರ ವೆಯ್ಟ್ ಲಾಸ್ ಆಗಿದೆ. ನನ್ನ ಸ್ಕಿನ್ನಲ್ಲಿ ಏನಾದ್ರು ಚೇಂಜಸ್ ಆಗಿದೆಯಾ? ಲೈಕ್ ಗ್ಲೋ ಬಂದಿದೆ ಹೊರತು ವಯಸ್ಸಾದವ್ರ ಥರ ಏನು ಕಾಣ್ತಾ ಇರಲ್ಲ. ಇನ್ನು ಹೆಂಗಾಗಿ ಕಾಣ್ಬೋದು ಈ ಬ್ಯಾಲೆನ್ಸ್ಡ್ ಮೀಲ್ ಫಾಲೋ ಮಾಡ್ತು ಅಂತಂದರೆ. ಇಷ್ಟೆಲ್ಲ ತಿನ್ಕೊಂಡು ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ, ಅದು ಗ್ರೇಟ್ ಅಂತ ಹೇಳ್ಬೋದು. ನನ್ನ ಸ್ಕಿನ್ ಚೆಕ್ ಮಾಡ್ಕೊಳ್ಳಿ, ಲೈಕ್ ಪಿಂಪಲ್ಸ್ ನನಗೆ ಬಂದೇ ಬರುತ್ತೆ ಯಾವಾಗ ಗೊತ್ತೋ, ನಾನು ಜಂಕ್ ಫುಡ್ ತಿಂದಾಗ ಅಥವಾ ನಾನು ಮಂತ್ಲಿ ಸೈಕಲ್ ಹತ್ರ ಇದ್ದೀನಿ ಅಂದಾಗ ಒಂದೊಂದು ಟೈಮಲ್ಲಿ ಬರುತ್ತೆ. ಇಷ್ಟೆಲ್ಲ ಮಾಡಿಕೊಂಡು ವೆಯ್ಟ್ ಲಾಸ್ ಆಗ್ತೀವಿ ಅಂದರೆ ಖಂಡಿತ ಆಗ್ಬೋದು. ನಮ್ಮ ಲೈಫ್ ಸ್ಟೈಲೇ ಮೇಯ್ನು. ಒಂದು ಸಲ ಚೇಂಜ್ ಆಯಿತು ಅಂತಂದರೆ ಖಂಡಿತ ನೀವು ವೆಯ್ಟ್ ಲಾಸ್ ಆಗ್ಬೋದು. ನಾನು ಇನ್ ಕರ್ನಾಟಕ ತುಂಬ ಫೇಮಸ್ ಆಗಿರೋಂಥ ಡಯಟ್ ಪ್ಲ್ಯಾನ್ಗಳೆಲ್ಲ ಚೆಕ್ ಮಾಡಿಬಿಟ್ಟಿದ್ದೀನಿ. ಊಟ ತಿಂಡಿ ಬಿಡಿಸ್ತಾರೆ, ಅವ್ರು ಏನು ಹೇಳಬೇಕು ಅದೇ ತಿನ್ನಬೇಕಾಗಿರುತ್ತೆ ಆನ್ ಟೈಮು.
ಅದೆಲ್ಲ ಆಗಲ್ಲ. ನಮಗೆ ಏನು ನೀಡಿರುತ್ತೆ ಆ ಟೈಮಲ್ಲಿ ಅದು ತಿನ್ನಬೇಕು ಹೊರತು ಅವ್ರು ಏನೋ ಹೇಳ್ತಾರೆ ಈ ಟೈಮ್ಗೆ ನೀವು ರಾಗಿ ದೋಸೆ ತಿನ್ನಬೇಕು, ಬಟ್ ನಾನು ಪಲಾವ್ ಮಾಡಿದ್ದೀನಿ, ಪಲಾವ್ ತಿನ್ನೋಂಗಿಲ್ಲ, ರಾಗಿ ದೋಸೆ ತಿನ್ನಬೇಕಾ? ಅಪ್ಪ ಇಲ್ಲ, ಅಷ್ಟೆಲ್ಲ ರೆಸ್ಟ್ರಿಕ್ಷನ್ಗೆ ಹೋಗಬೇಡಿ. ಪಲಾವೇ ತಿನ್ನಬಹುದು, ರಾಗಿ ದೋಸೆನೇ ತಿಂದು ವೆಯ್ಟ್ ಲಾಸ್ ಆಗಬೇಕಂತೇನಿಲ್ಲ, ಪಲಾವ್ ಕೂಡ ತಿಂದು ವೆಯ್ಟ್ ಲಾಸ್ ಆಗಬಹುದು. ಸೊ ನನ್ನ ಕೆಲಸನೂ ಮುಗೀತು, ನನ್ನ ಮಗಳು ಇದ್ದ ಟೈಮು. Bye, good night.